KathaVrinda YouTube ಚಾನಲ್ಗೆ ಸ್ವಾಗತ. ರಾಮಾಯಣ ಇದು ವಿಶ್ವದ ವಿವಿಧ ದೇಶಗಳಲ್ಲಿ ವಿಭಿನ್ನ ರೂಪಗಳಲ್ಲಿ ಕಾಣಿಸಿಕೊಳ್ಳುತ್ತಿದೆ. ಕಾಂಬೋಡಿಯಾ, ಭಾರತ ಮತ್ತು ಶ್ರೀಲಂಕಾದ ರಾಮಾಯಣಗಳು ಒಂದೊಂದು ವಿಶಿಷ್ಟತೆಯನ್ನು ಹೊಂದಿವೆ. ಈ ಕತೆ ಎಲ್ಲರಿಗೂ ಪರಿಚಿತವಾದರೂ ಅದರ ಒಳಗಿನ ಸೂಕ್ಷ್ಮ ಮತ್ತು ರಹಸ್ಯಮಯ ಅಂಶಗಳು ಬಹಳಷ್ಟು ಮಂದಿಗೆ ತಿಳಿದಿಲ್ಲ. ಇಂತಹ ಅಪರೂಪದ ಸಂಗತಿಗಳನ್ನು ಇಂದು ನಿಮ್ಮ ಮುಂದೆ ತಂದಿದ್ದೇವೆ. ಹಾಗೂ ನೀವು ನಮ್ಮ ಚಾನಲನ್ನು ಮೊದಲ ಬಾರಿ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮಂಥರೆಯ ಮಾತು ಕೇಳಿ ಕೈಕೇಯಿ ರಾಮನನ್ನು ವನವಾಸಕ್ಕೆ ಕಳುಹಿಸುತ್ತಾಳೆ. ಕುತೂಹಲಕಾರಿ ಸಂಗತಿ ಎಂದರೆ ಮೂಲ ರಾಮಾಯಣದಲ್ಲಿ ರಾಮನು ಬಾಲ್ಯದಲ್ಲಿದ್ದಾಗ ಆಟಿಕೆಯಲ್ಲಿ ಮಂಥರೆಗೆ ಹೊಡೆದಿರ್ತಾನೆ. ಅದರ ಸೇಡನ್ನು ಮಂಥರೆಯು ಕೈಕೇಯಿಯ ಮೂಲಕ ತೀರಿಸಿಕೊಳ್ಳುತ್ತಾಳೆ. ಸೀತೆಯನ್ನು ಹುಡುಕಲು ಸುಗ್ರೀವನು ತನ್ನ ಸೈನ್ಯವನ್ನು ಎಲ್ಲ ದಿಕ್ಕುಗಳಲ್ಲಿಯೂ ಕಳುಹಿಸುತ್ತಿದ್ದಾಗ ಹನುಮನು ಒಂದು ಮೂಲೆಯಲ್ಲಿ ಆಸಕ್ತಿ ಇಲ್ಲದೆ ಕುಳಿತಿರ್ತಾನೆ. ಒಬ್ಬ ರಾಜಮಹಿಳೆಗೆ ಸೇವೆ ಮಾಡುವುದು ಅರ್ಥಹೀನ ಎಂದು ಅಂದ್ಕೊಂಡಿರ್ತಾನೆ. ಸೀತೆಯ ಮೌಲ್ಯವನ್ನು ಅರ್ಥ ಮಾಡಿಸುವ ನಿಟ್ಟಿನಲ್ಲಿ ರಾಮನು ಹನುಮನನ್ನು ಆಯ್ದುಕೊಂಡು ದಕ್ಷಿಣ ದಿಕ್ಕಿಗೆ ಹೋಗಲು ಹೇಳ್ತಾನೆ. ಶ್ರೀಲಂಕಾದಲ್ಲಿ ಚಾಲ್ತಿಯಲ್ಲಿರುವ ವಿಭಿನ್ನ ರಾಮಾಯಣದ ಪ್ರಕಾರ ರಾಮನು ಮಹಾಪಾಪವನ್ನು ಮಾಡಿದ, ಪತ್ನಿಯನ್ನು ಗಡಿಪಾರು ಮಾಡಿ ದೊಡ್ಡ ಅಪಚಾರ ಎಸಗಿದ ಎಂದು ಹೇಳಲಾಗುತ್ತದೆ. ರಾವಣನು ರಾಜನಾಗಿದ್ದರೂ ಸೀತೆಯನ್ನು ಅಪಹರಿಸಿದ್ದಕ್ಕೆ ಶ್ರೀಲಂಕಾದಲ್ಲಿ ವಿಭಿನ್ನವಾದ ಕಥೆಯನ್ನು ವಿವರಿಸುತ್ತಾರೆ. ಲಂಕಾ ರಾಮಾಯಣದ ಪ್ರಕಾರ ರಾಮ, ಲಕ್ಷ್ಮಣ ಹಾಗೂ ಸೀತೆ ವನವಾಸದಲ್ಲಿದ್ದಾಗ ರಾವಣನ ಸಹೋದರಿ ಶೂರ್ಪನಖಿ ರಾಮನನ್ನು ನೋಡಿ ಆಕರ್ಷಿತಳಾಗ್ತಾಳೆ. ತನ್ನ ಪ್ರೇಮ ಪ್ರಸ್ತಾವನೆಯನ್ನು ರಾಮನ ಮುಂದಿಟ್ಟಾಗ ತನ್ನ ಸಹೋದರ ಲಕ್ಷ್ಮಣ ಇನ್ನೂ ರೂಪವಂತ, ಅವನನ್ನು ಒಮ್ಮೆ ನೋಡಿ ಬಾ ಎಂದು ಬೆನ್ನ ಹಿಂದೆ ಒಂದು ಸಂದೇಶ ಬರೆದು ಕಳುಹಿಸ್ತಾನೆ. ಆ ಸಂದೇಶದಲ್ಲಿ ಶೂರ್ಪನಖಿಯ ಮೂಗು ಕತ್ತರಿಸುವಂತೆ ರಾಮ ಹೇಳಿರ್ತಾನೆ. ಅಣ್ಣನ ಆದೇಶದಂತೆ ಲಕ್ಷ್ಮಣನು ಆಕೆಯ ಮೂಗು ಕತ್ತರಿಸಿದಾಗ ವಿಷಯ ತಿಳಿದ ರಾವಣನು ಖುದ್ದು ಹೋಗ್ತಾನೆ. ಸಹೋದರಿಗೆ ತೊಂದರೆ ಕೊಟ್ಟಿದ್ದರಿಂದ ರಾವಣನು ಸೀತೆಯನ್ನು ಅಪಹರಿಸಿದ ಎಂದು ಲಂಕಾ ರಾಮಾಯಣ ಹೇಳುತ್ತದೆ. ಲಂಕಾ ರಾಮಾಯಣದ ಪ್ರಕಾರ ರಾವಣ ಒಬ್ಬ ಸಂಸ್ಕಾರವಂತ ಮನುಷ್ಯ, ಶಿವಭಕ್ತ ಎಂದು ಹೇಳಲಾಗುತ್ತದೆ. ರಾವಣನು ಅಂತಹ ದುಷ್ಟ ವ್ಯಕ್ತಿಯಾಗಿದ್ರೆ ರಾಮೇಶ್ವರದಲ್ಲಿ ರಾಮನು ಮಾಡಿದ ಗುಡಿಗೆ ಅವನು ಅರ್ಚಕನಾಗಲು ಒಪ್ಪುತ್ತಿರಲಿಲ್ಲ ಎಂದು ಹೇಳಲಾಗುತ್ತದೆ.
ರಾವಣನ ವಿರುದ್ಧದ ಯುದ್ಧದಲ್ಲಿ ವಿಜಯಶಾಲಿಯಾಗಬೇಕೆಂದು ಬಯಸಿ ರಾಮನು ಅದಕ್ಕಾಗಿ ಶಿವಲಿಂಗವನ್ನು ಸ್ಥಾಪಿಸಿ ಪೂಜಿಸಲು ಬಯಸ್ತಾನೆ. ಈಗ ಇದನ್ನು ಮಾಡಲು ಒಬ್ಬ ಅರ್ಚಕನ ಅಗತ್ಯವಿತ್ತು. ಆದರೆ ಆ ದಿನಗಳಲ್ಲಿ ರಾಮೇಶ್ವರಂನಲ್ಲಿ ಯಾವುದೇ ಅರ್ಚಕರು ಇರಲಿಲ್ಲ. ಆದುದರಿಂದ ಭಗವಾನ್ ರಾಮನಿಗೆ ಧಾರ್ಮಿಕ ವಿಧಿವಿಧಾನಗಳನ್ನು ಮಾಡಲು ಉತ್ತಮ ಅರ್ಚಕನ ಅಗತ್ಯವಿತ್ತು. ರಾವಣನು ಶಿವನ ಕಟ್ಟಾಭಕ್ತನಾಗಿದ್ದನು ಮತ್ತು ಹುಟ್ಟಿನಿಂದ ಬ್ರಾಹ್ಮಣನಾಗಿರ್ತಾನೆ. ರಾವಣನ ಸಂಸ್ಕಾರ ಭಕ್ತಿಯ ಬಗ್ಗೆ ಸಹೋದರ ವಿಭೀಷಣನಿಂದ ರಾಮನಿಗೆ ತಿಳಿಯಿತು. ಆದ್ದರಿಂದ ರಾಮೇಶ್ವರದಲ್ಲಿ ಪೂಜೆಗೆ ಅರ್ಚಕರಾಗಿ ಬರುವಂತೆ ಭಗವಾನ್ ರಾಮನು ರಾವಣನಿಗೆ ಆಹ್ವಾನ ಕಳುಹಿಸ್ತಾನೆ. ಮುಂದೆ ರಾವಣ ಆಹ್ವಾನ ಸ್ವೀಕರಿಸಿ ಬಂದ ಮೇಲೆ ಏನಾಯಿತು? ರಾವಣನು ಮಾಡಿದ ಆಶೀರ್ವಾದ ಅವನಿಗೆ ಮುಳ್ಳಾಗಿದ್ದು ಹೇಗೆ ಹಾಗೂ ಕುತೂಹಲಕಾರಿ ಎನಿಸುವ ರಾವಣ ಗೀತೆಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇವೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.